Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಈದ್ ಮಿಲಾದ್ ಮೆರವಣಿಗೆಯನ್ನ ತಡೆಯುತ್ತೇವೆ ಎಂದು ಬೆದರಿಕೆ ಹಾಕಿದ್ದ ಸಂಘ ಪರಿವಾರದ ಮುಖಂಡ ಶರಣ್ ಪಂಪ್ವೆಲ್ ಮತ್ತು ಪುನೀತ್ ಅವರ ಮೇಲೆ ಯಾವುದೇ ಕಾನೂನು ಕ್ರಮ ಜರುಗಲ್ಲ, ಅವರ ಬಂಧನವೂ ಆಗಲ್ಲ. ಶರಣ್ ಪಂಪ್ವೆಲ್ ಮತ್ತು ಆತನ ಪಟಾಲಂ ಬಿಸಿ ರೋಡಿಗೆ ಬಂದು ಗಲಭೆ ಎಬ್ಬಿಸೋಕೆ ನೋಡಿದ್ರೂ ಅವರನ್ನ ಅರೆಸ್ಟ್ ಮಾಡಲು ಪೊಲೀಸರಿಗೆ ಮನಸ್ಸಿಲ್ಲ. ಆದ್ರೆ ತಾಕತ್ತಿದ್ರೆ ಈದ್ ಮಿಲಾದ್ ಮೆರವಣಿಗೆಯನ್ನ ತಡೆದು ತೋರಿಸಿ ಒಂದು ಸವಾಲು ಹಾಕಿದ್ದ ಬಂಟ್ವಾಳ ಪುರಸಭೆಯ ಮಾಜಿ ಅಧ್ಯಕ್ಷ ಶರೀಫ್ ಅರೆಸ್ಟ್ ಆಗ್ತಾರೆ. ಆಡಿಯೋ ಮಾಡುವಾಗ ಅವರ ಜೊತೆಯಲ್ಲಿದ್ದ ಹಸೇನರ್ ಎಂಬವರನ್ನ ಬಂಧಿಸಲು ಪೊಲೀಸರು ಹುಡುಕಾಡ್ತಾ ಇದ್ದಾರೆ. ಇದುವೇ ನೋಡಿ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರ ನ್ಯಾಯ. ಮುಸ್ಲಿಮರ ಈದ್ ಮಿಲಾದ್ ಮೆರವಣಿಗೆಯನ್ನ ತಡೆಯುವುದಾಗಿ ಬೆದರಿಕೆ ಹಾಕಿದ್ದಲ್ಲದೆ ಬಿಸಿ ರೋಡಿಗೆ ಬಂದು ಗಲಭೆ ನಡೆಸಲು ಮುಂದಾಗಿದ್ದ ಶರಣ್ ಪಂಪ್ವೆಲ್ ಮತ್ತು ಪುನೀತ್ ಅವರ ಮೇಲೆ ಕೇವಲ ಎಫ್ಐಆರ್ ಹಾಕಿ ಪೊಲೀಸರು ಕೈ ತೊಳೆದುಕೊಂಡಿದ್ದಾರೆ. ಅವರನ್ನ ಬಂಧಿಸುವ ತಾಕತ್ತಾಗ್ಲಿ, ದಮ್ಮಾಗ್ಲಿ, ಇಚ್ಛಾಶಕ್ತಿಯಾಗ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರಿಗೆ ಇಲ್ಲ. ಇಂತಹ ಕೋಮು ದ್ವೇಷದ ಪೊಲೀಸ್ ವ್ಯವಸ್ಥೆ ಇರಬೇಕಾದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಹೇಗೆ ಕೋಮು ಶಾಂತ ಪ್ರದೇಶವಾಗಲು ಸಾಧ್ಯ ಹೇಳಿ? ಕರ್ನಾಟಕದ ಕರಾವಳಿಯ ದಕ್ಷಿಣ ಕನ್ನಡ ಜಿಲ್ಲೆ ಇಡೀ ರಾಜ್ಯದಲ್ಲಿ ಅತಿ ದೊಡ್ಡ ಕೋಮು ಸೂಕ್ಷ್ಮ ಜಿಲ್ಲೆ. ಹಾಗಾಗಿ ಆ ಜಿಲ್ಲೆಯಲ್ಲಿ ಕೋಮುಗಳಿಗೆ ಸಂಬಂಧಿಸಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಕಣ್ಣಿಟ್ಟು ಕಾಯಬೇಕಾಗಿರುವುದು ಸರ್ಕಾರದ ಕೆಲಸ. ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಯಲ್ಲಿ ಶಾಂತಿ ಕದಡದಂತೆ ಕಟ್ಟೆಚ್ಚರ ವಹಿಸಬೇಕು. ಅದರಲ್ಲೂ ಹಬ್ಬ ಹರಿದಿನಗಳ ಸಮಯದಲ್ಲಿ ಮತ್ತಷ್ಟು ಜಾಗೃತವಾಗಿರಬೇಕು. ಅಲ್ಲಿ ಯಾವುದೇ ಪ್ರಚೋದನೆಗಳು ನಡೆದರೂ ಅದನ್ನ ಆರಂಭದಲ್ಲೇ ಮಟ್ಟ ಹಾಕಬೇಕು. ಅಲ್ಲಿನ ಯಾವುದೇ ಕೋಮು ವಿಚಾರವನ್ನ ಆಡಳಿತ ವ್ಯವಸ್ಥೆ ನಿರ್ಲಕ್ಷ್ಯ ಮಾಡಲೇಬಾರದು. ಆದ್ರೆ ದಕ್ಷಿಣ ಕನ್ನಡದ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಅಂತಹ ನಿರ್ಲಕ್ಷ್ಯವನ್ನೇ ಮಾಡ್ತಾ ಬರ್ತಾ ಇದೆ. ಅಲ್ಲಿನ ಇಡೀ ಜಿಲ್ಲಾಡಳಿತ ಮತ್ತು ಪೊಲೀಸ್ ವ್ಯವಸ್ಥೆ ಒಬ್ಬ ಶರಣ್ ಪಂಪ್ವೆಲ್ ಮುಂದೆ ಮಂಡಿಯೂರಿದೆ. ಇದಕ್ಕಿಂತ ದೊಡ್ಡ ನಾಚಿಗೇಡಿನ ಸಂಗತಿ ಮತ್ತೊಂದಿಲ್ಲ. ಎಂತಹ ದುರಂತ ಅಂದ್ರೆ ಸಮಾಜಘಾತುಕನಾಗಿರುವ ಒಬ್ಬ ಶರಣ್ ಪಂಪ್ವೆಲ್ ಅನ್ನ ಮಟ್ಟ ಹಾಕಲು ದಕ್ಷಿಣ ಕನ್ನಡದ ಪೊಲೀಸ್ ಇಲಾಖೆಗೆ ಸಾಧ್ಯವಾಗ್ತಾ ಇಲ್ಲ. ಹೀಗಿರ್ಬೇಕಾದ್ರೆ ಬೇರೆ ಯಾವ ಗರಂದಾರಿ ಕೆಲಸ ಮಾಡಲು ಇವರಿಂದ ಸಾಧ್ಯ ಹೇಳಿ? ಇಂತಹ ವ್ಯವಸ್ಥೆ ಇರಬೇಕಾದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಸರಿದಾರಿಗೆ ಬರಲು ಸಾಧ್ಯವೇ ಇಲ್ಲ. ಈದ್ ಮಿಲಾದ್ ತಡೀತೇವೆ ಅಂತ ಶರಣ್ ಪಂಪ್ವೆಲ್ ಮಂಗಳೂರಿನಲ್ಲಿ ಬಹಿರಂಗವಾಗಿ ಬೆದರಿಕೆ ಹಾಕ್ತಾನೆ. ಅದಕ್ಕೆ ವಿರುದ್ಧವಾಗಿ ಬಿಸಿ ರೋಡಿನ ಮುಸ್ಲಿಂ ಮುಖಂಡ ಶರೀಫ್ ಎಂಬುವರು ಆಡಿಯೋ ಸಂದೇಶದ ಮೂಲಕ ಸವಾಲು ಹಾಕ್ತಾರೆ. ತಾಕತ್ತಿದ್ರೆ ಬಿಸಿ ರೋಡಿಗೆ ಬಂದು ಮೀಲಾದ್ ಮೆರವಣಿಗೆಯನ್ನ ತಡೆದು ತೋರಿಸುವಂತೆ ಚಾಲೆಂಜ್ ಮಾಡಿದ್ರು. ಆ ಸವಾಲನ್ನ ಸ್ವೀಕರಿಸಿ ಪುನೀತ್ ಅತ್ತಾವರ ಎಂಬಾತ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿ ಸವಾಲು ಹಾಕ್ತಾನೆ. ಬಿಸಿ ರೋಡಿಗೆ ಬರ್ತೇವೆ, ತಾಕತ್ತಿದ್ರೆ ತಡೀರಿ ಅಂತ ಚಾಲೆಂಜ್ ಮಾಡ್ತಾನೆ.
ಅದರಂತೆ ನಿನ್ನೆ ದಿನ ಶರಣ್ ಪಂಪ್ವೆಲ್ ಮತ್ತು ಸಾವಿರಾರು ಸಂಘ ಪರಿವಾರದ ಕಾರ್ಯಕರ್ತರು ಬಿ ಸಿ ರೋಡಿಗೆ ಬರ್ತಾರೆ, ರಸ್ತೆಗಿಳಿತಾರೆ, ಹಂಗಾಮ ಮಾಡ್ತಾರೆ, ಗಲಭೆ ಎಬ್ಬಿಸೋಕೆ ನೋಡ್ತಾರೆ. ಇಷ್ಟೆಲ್ಲ ಆಗುವಾಗ ಪೊಲೀಸ್ ಇಲಾಖೆ ಮತ್ತು ಗುಪ್ತಚರ ಇಲಾಖೆ ಕಣ್ಮುಚ್ಚಿ ಕುಳಿತಿತ್ತು. ಇಂತಹ ವ್ಯವಸ್ಥೆ ದಕ್ಷಿಣ ಕನ್ನಡದಲ್ಲಿರ್ಬೇಕಾದ್ರೆ ಆ ಜಿಲ್ಲೆಯಲ್ಲಿ ಶಾಂತಿ ಸಮಾಧಾನ ಇರುವುದಾದರೂ ಹೇಗೆ? ಒಬ್ಬ ಶರಣ್ ಪಂಪ್ವೆಲ್ ಮತ್ತು ಪುನೀತ್ ಅತ್ತಾವರನಿಗೆ ಮೂಗುದಾರ ಹಾಕಲು ಸಾಧ್ಯವಿಲ್ಲದ ಈ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ನಾಲಾಯಕ್ ಅಂತಲೇ ಅರ್ಥ. ನಾಗಮಂಗಲದ ಗಲಭೆ ಏನಿದೆಯೋ ಅದರ ಮುಂದುವರಿದ ಭಾಗವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಗಲಭೆ ನಡೆಸುವ ದುರುದ್ದೇಶದಿಂದಲೇ ಸಂಘ ಪರಿವಾರದ ಮುಖಂಡ ಶರಣ್ ಪಂಪ್ವೆಲ್, ಪುನೀತ್ ಅತ್ತಾವರನಂತಹ ಸಮಾಜಘಾತುಕರು ಸುಮಾರು ದಿನಗಳಿಂದ ಪ್ರಚೋದನೆ ಮಾಡ್ತಾನೆ ಇದ್ರು. ಈದ್ ಮಿಲಾದ್ ಮೆರವಣಿಗೆ ತಡೀತೇವೆ ಅಂತ ಶರಣ್ ಪಂಪ್ವೆಲ್ ವಾರದ ಹಿಂದೆ ಮಂಗಳೂರಿನಲ್ಲಿ ಸಾರ್ವಜನಿಕವಾಗಿ ಬೆದರಿಕೆ ಹಾಕಿದ್ದ. ಆದರೆ ಪೊಲೀಸ್ ಇಲಾಖೆ ಅದನ್ನ ನಿರ್ಲಕ್ಷ್ಯ ಮಾಡಿತು. ಮಂಗಳೂರಿನ ಪೊಲೀಸರು ಆತನನ್ನ ಸುಮ್ಮನೆ ಬಿಟ್ಟಿದ್ರು, ಯಾವುದೇ ಕ್ರಮವನ್ನ ತೆಗೆದುಕೊಳ್ಳಿಲ್ಲ. ಕೇಸ್ ದಾಖಲಿಸಿ ಜೈಲುಗಟ್ಟುವ ಬದಲು ಆತನನ್ನ ಫ್ರೀಯಾಗಿ ಬಿಟ್ರು. ಯಾವಾಗ ಆತ ಬೆದರಿಕೆ ಹಾಕಿದ್ನೋ ಆವಾಗಲೇ ಆತನ ಮೇಲೆ ಕೇಸ್ ದಾಖಲಿಸಿ ಕ್ರಮ ಕೈಗೊಂಡಿದ್ದಿದ್ರೆ ನಿನ್ನೆಯ ಬಿ ಸಿ ರೋಡಿನ ಘಟನೆ ನಡೀತಾನೆ ಇರಲಿಲ್ಲ. ಆತನ ಮೇಲೆ ಅಂದೇ ಕೇಸ್ ದಾಖಲಿಸಿ ಕ್ರಮ ತೆಗೆದುಕೊಂಡಿದ್ರೆ ಬಿ ಸಿ ರೋಡಿನ ಶರೀಫ್ ಎಂಬಾತ ಸವಾಲು ಕೂಡ ಹಾಕುವ ಪ್ರಮೇಯವೇ ಇರ್ತಿರ್ಲಿಲ್ಲ. ಸಂಘ ಪರಿವಾರದಿಂದ ಅದಕ್ಕೆ ಪ್ರತಿ ಸವಾಲು ಕೂಡ ಬರ್ತಾ ಇರಲಿಲ್ಲ. ಮುಸ್ಲಿಮರು ತಮ್ಮ ಈದ್ ಮಿಲಾದ್ ಆಚರಣೆಯನ್ನ ಆತಂಕದಿಂದಲೇ ಮಾಡಬೇಕಾಗಿರ್ಲಿಲ್ಲ. ಇದಕ್ಕೆಲ್ಲ ಕಾರಣ ಪೊಲೀಸರ ನಿರ್ಲಕ್ಷ್ಯ. ಬಂಟ್ವಾಳದ ಬಿ ಸಿ ರೋಡ್ ಪಟ್ಟಣ ಅಂತೂ ಕೋಮು ಸೂಕ್ಷ್ಮ ಪ್ರದೇಶ. ಒಂದು ಸಣ್ಣ ಕಿಡಿ ಸಾಕು ಅಲ್ಲಿ ಬೆಂಕಿಯಾಗಿ ಹೊತ್ತಿಕೊಳ್ಳೋಕೆ. ಅದೇ ಬಿ ಸಿ ರೋಡಿಗೆ ಶರಣ್ ಪಂಪ್ವೆಲ್ ನಿನ್ನೆ ತನ್ನ ದಂಡು ಕಟ್ಟಿಕೊಂಡು ಬಂದಿದ್ದ. ಆತನ ಜೊತೆ ಹೆಚ್ಚಾಗಿ ಮಂಗಳೂರಿನ ಚೇಳಗಳೇ ಇದ್ರು. ಬಂದವನೇ ರಸ್ತೆಗೆ ನುಗ್ಗಿ ಹಂಗಾಮ ಮಾಡಿದ್ದ. ಬಿ ಸಿ ರೋಡಿನ ಮಸೀದಿ ಬಳಿಗೆ ಹೋಗ್ತೇವೆ ಅಂತಾನೂ ಪ್ರಹಸನ ಮಾಡಿದ್ದ. ಪೊಲೀಸರ ಜೊತೆಯೇ ನೂಕಾಟ ತಳ್ಳಾಟ ಮಾಡಿದ್ದ. ಪುಣ್ಯಕ್ಕೆ ಅಲ್ಲಿ ಮುಸ್ಲಿಮರು ತಾಳ್ಮೆ ತೆಗೆದುಕೊಂಡಿದ್ರು. ಈತನ ಜೊತೆ ನೂರಾರು ಮಂದಿ ಚೇಲಾಗಳು ಇದ್ರೆ ಅಲ್ಲಿ ಸಾವಿರಾರು ಸ್ಥಳೀಯ ಮುಸ್ಲಿಮರು ಇದ್ರು. ಅವರು ಕೂಡ ಮೂಳೆ ಮಾಂಸ ತಿನ್ನುವವರೇ. ಆದರೆ ಅವರು ಈದ್ ಮಿಲಾದ್ ಹಬ್ಬ ದಿನ ತಾಳ್ಮೆಯನ್ನ ತೆಗೆದುಕೊಂಡಿದ್ರು. ಯಾರೋ ಒಬ್ಬ ತಲೆಗೆಟ್ಟವನು ಆಡಿಯೋ ಮಾಡಿಬಿಟ್ಟ ಅಂತ ನಾವ್ಯಾಕೆ ಗಲಾಟೆ ಮಾಡಬೇಕು ಅಂತ ಅವರು ಯೋಚನೆ ಮಾಡಿದ್ರು. ಹಾಗಾಗಿ ಅಲ್ಲಿ ಯಾವುದೇ ಅಹಿತಕರ ಘಟನೆ ನಡೀಲಿಲ್ಲ. ಆದ್ರೆ ಸ್ವಲ್ಪ ಎಡವಟ್ಟಾಗಿದ್ರು ಅಲ್ಲಿ ದೊಡ್ಡ ಗಲಾಟೆ ನಡೀತಾ ಇತ್ತು. ಗಲಾಟೆ ನಡೆದು ಹೋಗಿದ್ರೆ ಅದಕ್ಕೆ ದಕ್ಷಿಣ ಕನ್ನಡದ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯವೇ ಕಾರಣ ಆಗ್ತಾ ಇತ್ತು. ಪುಣ್ಯಕ್ಕೆ ಅಲ್ಲಿ ಯಾವುದೇ ಗಲಭೆಗಳು ನಡೀಲಿಲ್ಲ. ಹಾಗಂತ ಸರ್ಕಾರ ಮತ್ತು ಪೊಲೀಸರ ನಿರ್ಲಕ್ಷ್ಯವನ್ನ ಪ್ರಶ್ನೆ ಮಾಡದೆ ಬಿಡಬಾರದು. ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ನನ್ನ ಪ್ರಶ್ನೆ ಏನಂದ್ರೆ, ಈದ್ ಮೆರವಣಿಗೆ ತಡೆಯುವ ದುರುದ್ದೇಶ ಇಟ್ಕೊಂಡಿದ್ದ ಸಂಘ ಪರಿವಾರದ ಕಾರ್ಯಕರ್ತರನ್ನ ಬಿ ಸಿ ರೋಡಿಗೆ ಹೋಗಲು ಯಾಕೆ ಅವಕಾಶ ಮಾಡಿಕೊಟ್ರಿ? ಯಾಕೆ ಅವರನ್ನ ರಸ್ತೆಗೆ ಬರಲು ಬಿಟ್ರಿ? ಈದ್ ಮಿಲಾದ್ ಮೆರವಣಿಗೆ ತಡೆಯುತ್ತೇವೆ ಎಂದು ಬೆದರಿಕೆ ಹಾಕಿದ್ದ ಶರಣ್ ಪಂಪ್ವೆಲ್ನನ್ನ ಬಿಸಿ ರೋಡಿಗೆ ಬಂದು ದ್ವೇಷ ಭಾಷಣ ಮಾಡಲು ಹೇಗೆ ಅವಕಾಶ ಕೊಟ್ರಿ? ಮುಂಜಾಗ್ರತಾ ಕ್ರಮವಾಗಿ ನೀವು ಯಾಕೆ ಆತನನ್ನ ಅರೆಸ್ಟ್ ಮಾಡಿಲ್ಲ? ಅಲ್ಲಿ ಶಾಂತಿ ಕದಡುವ ಕೃತ್ಯ ಮಾಡಿದ್ರು ನೀವು ಯಾಕೆ ಸುಮ್ಮನಿದ್ರೆ? ಆತನನ್ನ ಅರೆಸ್ಟ್ ಮಾಡದಂತೆ ನಿಮ್ಮ ಕೈಗಳನ್ನ ಕಟ್ಟಿ ಹಾಕಿದವರು ಯಾರು? ಶಾಂತಿ ಭಂಗ ಮಾಡಿದವರ ಮೇಲೆ ಲಾಠಿ ಎತ್ತದಂತೆ ನಿಮ್ಮ ಕೈಗಳನ್ನ ತಡೆದವರು ಯಾರು? ಸಿ ಎ ವಿರೋಧಿಸಿ ಹೋರಾಟ ಮಾಡಿದ್ರೆ ನಿಮ್ಮ ಲಾಠಿಗಳು ಬಳಕೆ ಆಗ್ತಾವಲ್ಲ, ಅದೇ ಲಾಠಿಗಳು ಈದ್ ಮಿಲಾದ್ ಮೆರವಣಿಗೆ ತಡೆಯಲು ಬಂದವರ ಮೇಲೆ ಯಾಕೆ ಪ್ರಯೋಗ ಮಾಡಲ್ಲ? ನಿಮ್ಮ ಲಾಠಿಗಳು ಎಲ್ಲಿ ಹೋಗಿತ್ತು? ಯಾವುದೇ ಅನುಮತಿ ಪಡೆಯದೆ ಸಾರ್ವಜನಿಕ ಸ್ಥಳಗಳಲ್ಲಿ ಗುಂಪು ಸೇರುವುದು ಕಾನೂನು ಬಾಹಿರ. ಗಲಭೆಗೆ ಪ್ರಚೋದನೆ ಮಾಡೋದು ಕೂಡ ಶಿಕ್ಷಾರ್ಹ ಅಪರಾಧ. ಹೀಗಿದ್ರೂ ಬಿ ಸಿ ರೋಡ್ನಲ್ಲಿ ಗಲಭೆಗೆ ಯತ್ನಿಸಿದ ಸಂಘ ಪರಿವಾರದ ನಾಯಕರು ಮತ್ತು ಕಾರ್ಯಕರ್ತರನ್ನ ಯಾಕೆ ಸುಮ್ಮನೆ ಬಿಟ್ಟಿದ್ದೀರಿ? ಯಾಕೆ ಅವರ ಮೇಲೆ ಕೇಸ್ ದಾಖಲಿಸಿಲ್ಲ? ಯಾಕೆ ಶರಣ್ ಪಂಪ್ವೆಲ್ನನ್ನ ಬಂಧನ ಮಾಡಿಲ್ಲ? ಯಾಕೆ ನಿಮ್ಗೆ ತಾಕತ್ತಿಲ್ವಾ? ಶರೀಫ್ ಅವರನ್ನ ಬಂಧಿಸುವ ನಿಮಗೆ ಶರಣ್ ಪಂಪ್ವೆಲ್ನನ್ನ ಬಂಧಿಸಲು ಸಮಸ್ಯೆ ಏನು? ನೀವೇನು ಪೊಲೀಸ್ ಇಲಾಖೆಯನ್ನ ಶರಣ್ ಪಂಪ್ವೆಲ್ಗೆ ಅಡ ಇಟ್ಟಿದ್ದೀರಾ? ಒಬ್ಬ ಸಮಾಜಘಾತಕನ ವಿರುದ್ಧ ಕ್ರಮ ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಎಂದಾದ್ರೆ ನಿಮ್ಮ ಪೊಲೀಸ್ ಇಲಾಖೆ ಏನಕ್ಕೆ ಬೇಕ್ರಿ? ಇನ್ನು ರಾಜ್ಯದ ಗುಪ್ತಚರ ಇಲಾಖೆ ಏನ್ ಮಾಡ್ತಿದೆ ಎಂಬ ಪ್ರಶ್ನೆಯನ್ನು ಕೇಳಬೇಕಾಗಿದೆ. ಸಂಘ ಪರಿವಾರದ ಮುಖಂಡರು ಬಹಿರಂಗವಾಗಿ ಬೆದರಿಕೆ ಹಾಕಿ ಬಿಸಿ ರೋಡ್ ಚಲೋಗೆ ಕರೆ ಕೊಟ್ಟು ಕಾನೂನು ಬಾಹಿರವಾಗಿ ಸಭೆ ಸೇರೋದು ಈ ಗುಪ್ತಚರ ಇಲಾಖೆಗೆ ಗೊತ್ತಾಗಲ್ಲ ಅಂದ್ರೆ ಆ ಗುಪ್ತಚರ ಇಲಾಖೆ ಇರೋದಾದ್ರೂ ಏನಕ್ಕೆ? ಅದನ್ನ ಬರ್ಖಾಸ್ತು ಮಾಡಿಬಿಡ್ಬೋದಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶರಣ್ ಪಂಪ್ವೆಲ್ ಎಷ್ಟೇ ದ್ವೇಷದ ಭಾಷಣ ಮಾಡಿದ್ರು, ಏನೇ ಪ್ರಚೋದನೆ ಮಾಡಿದ್ರು ಆತನ ಮೇಲೆ ಯಾವುದೇ ಕಠಿಣ ಕಾನೂನು ಕ್ರಮಗಳು ಜರುಗುವುದಿಲ್ಲ. ನಿಜಕ್ಕೂ ಆತನ ಮೇಲೆ ಗೂಂಡಾ ಕಾಯ್ದೆ ಜಾರಿ ಮಾಡಬಹುದು, ಆತನನ್ನ ಜಿಲ್ಲೆಯಿಂದಲೇ ಗಡಿಪಾರು ಮಾಡಿ ಬಿಸಾಡಬಹುದು. ಆದ್ರೆ ಆತ ಎಷ್ಟೇ ಸಮಾಜಘಾತುಕ ಕೃತ್ಯ ಮಾಡಿದ್ರೂ ಪೊಲೀಸರು ಆತನ ಮೇಲೆ ಕ್ರಮಗಳನ್ನ ತೆಗೆದುಕೊಳ್ಳುವುದಿಲ್ಲ. ಸರ್ಕಾರ ಕೂಡ ಎಲ್ಲವನ್ನ ನೋಡಿ ಕಣ್ಮುಚ್ಚಿ ಕೂತಿದೆ. ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಈ ಸರ್ಕಾರ ಶರಣ್ ಪಂಪ್ವೆಲ್ ಪಾದಬುಡಕ್ಕೆ ಒಪ್ಪಿಸಿದಂತೆ ಇದೆ. ಹಾಗಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾನೂನಿನ ಆಡಳಿತ ಇದೆಯಾ ಅಥವಾ ಸಂಘಿ ಲೀಡರ್ ಶರಣ್ ಪಂಪ್ವೆಲ್ ಅಲ್ಲಿ ಆಡಳಿತ ಮಾಡ್ತಾ ಇದ್ದಾನ? ಕರ್ನಾಟಕದ ಸಿದ್ದರಾಮಯ್ಯ ಸರ್ಕಾರ ದಕ್ಷಿಣ ಕನ್ನಡವನ್ನ ಶರಣ್ ಪಂಪ್ವೆಲ್ಗೆ ಅಡ ಇಟ್ಟಿದೆಯಾ ಅಂತ ನಾವು ಕೇಳಬೇಕಾಗಿದೆ. ಅಷ್ಟಕ್ಕೂ ಕರ್ನಾಟಕದ ಈ Congress ಸರ್ಕಾರಕ್ಕೆ ಏನಾಗಿದೆ? ಈ ಸರ್ಕಾರ ಕೋಮುವಾದಿಗಳನ್ನ ಸಹಿಸಿಕೊಂಡಿರೋದು ಯಾಕೆ? ಅಶಾಂತಿ ಮೂಡಿಸುವವರನ್ನ ಹಾಯಾಗಿ ಬಿಟ್ಟಿರೋದು ಯಾಕೆ? ಸಮಾಜಘಾತುಕರನ್ನ ಕಟ್ಟಿ ಹಾಕದೆ ಸಮಾಜದ ನೆಮ್ಮದಿ ಹಾಳು ಮಾಡಲು ಅವಕಾಶ ಕೊಟ್ಟಿರುವುದು ಯಾಕೆ? ಕೋಮು ಸೂಕ್ಷ್ಮ ಜಿಲ್ಲೆಯಾದ ದಕ್ಷಿಣ ಕನ್ನಡ ಕೋಮುದಳ್ಳೂರಿಯಲ್ಲಿ ಬೇಯಬೇಕೆಂದು ಈ ಸರ್ಕಾರ ಬಯಸ್ತಾ ಇದೆಯಾ? ಕರಾವಳಿಯ ಸಮಾಜಘಾತುಕರನ್ನ ಈ ಸರ್ಕಾರವೇ ರಕ್ಷಣೆ ಮಾಡ್ತಾ ಇದೆಯಾ? ಕೋಮು ಕ್ರಿಮಿಗಳಿಗೆ ಕಡಿವಾಣ ಹಾಕದಂತೆ ಪೊಲೀಸರ ಕೈಗಳನ್ನ ಸರ್ಕಾರವೇ ಕಟ್ಟಿ ಹಾಕಿದೆಯಾ? ಹಾಗಿದ್ರೆ ಕರ್ನಾಟಕದ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರ ಸರ್ಕಾರ ನಡೀತಾ ಇದೆ? ಅಲ್ಪಸಂಖ್ಯಾತರ ಕಡೆಯಿಂದ ಪ್ರಚೋದನೆಗಳಾದರೆ ತಡ ಮಾಡದೆ ಕೇಸ್ ದಾಖಲಿಸುವ ಪೊಲೀಸರು ಸಾರ್ವಜನಿಕವಾಗಿ ಬೆದರಿಕೆ ಹಾಕುವ ಸಂಘ ಪರಿವಾರದ ನಾಯಕರ ಮೇಲೆ ಕೇಸ್ ದಾಖಲಿಸಲು ಮೀನಾಮೇಷ ಎಣ್ಣಿಸುವುದು ಯಾಕೆ?
ನಮ್ಮ ಈ ಪ್ರಶ್ನೆಗಳಿಗೆ ಉತ್ತರ ಬೇಕಾಗಿದೆ. ಇದು ಇವತ್ತಿನ Prasthutha News and views. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.